ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಓನಾಗಿ ಯಾಕೆ ವಾಯ್ಸ್ ಕೊಡ್ತಿಲ್ಲ ಅಂತಂದರೆ ಅಮ್ಮ ಮೊಬೈಲ್ ನೋಡ್ತಿದ್ದಾರೆ. ವಾಯ್ಸ್ ಬಂದರೆ ಮತ್ತೆ ನಮಗೆ ಕಾಪಿರೈಟ್ ಸ್ಟ್ರೈಕ್ ಬಂದುಬಿಡುತ್ತೆ. ಸೊ ಹಾಗಾಗಿ ನಾನು ಆ ನಂತರನೇ ವಾಯ್ಸ್ ಕೊಡ್ತಾ ಇದ್ದೀನಿ. ಇವಾಗ ರೆಡಿ ಆಗಿಬಿಟ್ಟು ತಂಗಿ ಊರಿಗೆ ಹೊರಟಿದ್ದೀವಿ. ಬಟ್ ನಾವು ಹೊರಗೆ ಹೊರಡೋದಕ್ಕೂ ಮುಂಚೆ ನಮ್ಮ ತಮ್ಮ ನನಗೆ ಜ್ಯೂಸ್ ಮಾಡಿಕೊಡ್ತಿದ್ದಾನೆ. ಎರಡು ಕಾರಣದಿಂದ ಜ್ಯೂಸ್ ಮಾಡಿಕೊಡ್ತಿದ್ದಾನೆ. ಒಂದು, 4 ಹಣ್ಣಿದೆ. ಸೊ ನಾವೆಲ್ಲರೂ ಊರಿಗೆ ಹೋದರೆ 4 ಹಣ್ಣು ಒಬ್ಬನೇ ಏನು ಮಾಡ್ಕೊಂಡು ಕುಡಿಬೇಕು. ಸೊ ಹಂಗಾಗಿ ನೀವು ಇದ್ದೀರಲ್ವ, ಖಾಲಿ ಆಗುತ್ತೆ, ವೇಸ್ಟ್ ಮಾಡಬಾರ್ದು ಅನ್ನೋ ಒಂದು ಕಾರಣಕ್ಕೆ ಕುಡಿತಿದ್ದಾನೆ. ಇನ್ನೊಂದು ಏನಕ್ಕೆ ಅಂತಂದರೆ, ಇಷ್ಟೊತ್ತು ನೋಡಿ ಪಾಯ ತೆಗ್ಸಿದ್ವಲ್ವ, ಸೊ ಬಾತ್ರೂಮ್ ಮತ್ತು ಲೆಟ್ರಿನ್ ರೂಮ್ನ ಈ ಕಡೆ ಕಟ್ಟಿಸ್ಬೇಕು ಅಂತ ಹೇಳಿದ್ನಲ್ವ, ಅಲ್ಲಿ ನಿನ್ನೆ ಪಾಯ ತೋರಿಸಿದ್ದೆ. ಸೊ ಅಲ್ಲಿಗೆ ಕಲ್ಲೆಲ್ಲ ಎತ್ತಾಕಿದ್ದಾನೆ. ಸುಸ್ತಾಗಿದೆ. ಸೊ ಹೋಗೋದಕ್ಕಿಂತ ಮುಂಚೆ ತಣ್ಣಗೆ ಆಗೋ ಥರ ಒಂದು milkshake ಮಾಡೋಣ, ಕರ್ಬೂಜ milkshake ಅಂತ ಹೇಳ್ಬಿಟ್ಟು ಕರ್ಬೂಜ milkshake ಮಾಡ್ತಾ ಇದ್ದಾನೆ. ಅಮ್ಮ ಬಂದುಬಿಟ್ಟು ವಿಡಿಯೋಸ್ ನೋಡ್ತಾ ಇದ್ದಾರೆ ನಂದು ಮತ್ತು ತಮ್ಮಂದು. ಸೊ ಅವಾಗವಾಗ ಈ ಥರ ನೋಡ್ತಿರ್ತಾರೆ. ಇನ್ನೊಂದು ನಮ್ಮ ಅಮ್ಮನ ಹ್ಯಾಬಿಟ್ ಏನು ಅಂತಂದರೆ, ಮಧ್ಯರಾತ್ರಿ ನಿದ್ದೆ ಏನಾದ್ರು ಬರಲಿಲ್ಲ ಅಂದರೆ ನನ್ನ ತಮ್ಮನ ಹತ್ರ ನನ್ನ ವೀಡಿಯೋಸ್ಗಳನ್ನ ಹಾಕಿಸ್ಕೊಂಡು ನೋಡ್ತಾರೆ. ಅವಳು ವೀಡಿಯೋಸ್ ಹಾಕ್ಕೊಡು ನೋಡ್ತೀನಿ ಅಂತ ಹೇಳ್ಬಿಟ್ಟು. ನೋಡಿ ಯಾವ ಯಾವ ರೀತಿ ಎಲ್ಲ ಸಪೋರ್ಟ್ ಮಾಡ್ತಾರೆ. ನಿದ್ದೆ ಬಂದಿಲ್ಲ ಅಂದರೆ ಎದ್ದು ನನ್ನ ವೀಡಿಯೋ ನೋಡಿದ್ರೆ ಟೈಮ್ ಪಾಸ್ ಆಗುತ್ತೆ, ಎದ್ದು ಒಬ್ಬಳೇ ಏನು ಕುತ್ಕೊಳ್ಳೋದು ಅಂತ ವೀಡಿಯೋಸ್ನ ಹಾಕಿಸ್ಕೊಂಡು ನೋಡ್ತಾರೆ. ಸೊ ತಮ್ಮ ಬಂದು ಕರ್ಬೂಜ ಜ್ಯೂಸ್ನ ರೆಡಿ ಮಾಡಿ ಕೊಟ್ಟ. ಟೇಸ್ಟ್ ಹೇಗಿದೆ ನೋಡೋಣ ಬನ್ನಿ. ಸೊ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಹಾಲಂತೂ ಕೊಳ್ಳೋ ಹಾಗಿಲ್ಲ, ಮನೇಲೇ ಇರುತ್ತೆ. ಅಮ್ಮ ನಾವು ಬಂದಮೇಲೆ ಡೈರಿಗೆ ಹಾಲು ಹಾಕೋದನ್ನೇ ಸ್ಟಾಪ್ ಮಾಡಿದ್ದಾರೆ. ಸೊ ಇರೋ ತನಕ ಮಕ್ಕಳು ನೀವು ಎಲ್ಲ ಊಟ ಮಾಡಿ, ಡೈರಿ ಹಾಕೋದು ಇದಿದೆ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಒಂದೇ ಹಸು ಅಲ್ವಾ ಹಾಲು ಕೊಡೋದು, ಒಂದು 2-2.5 ಲೀಟ್ರ್ ಕೊಡುತ್ತೆ. ಸೊ ಬೆಳಗ್ಗೆ ಮಕ್ಕಳಿಗೆ ಕುಡಿಯೋಕ್ಕೆ, ಏನು ಸಂಜೆ ಕುಡಿಯೋಕ್ಕೆ, ಈ ಥರ ಏನಾದರೂ milkshake ಮಾಡೋದಕ್ಕೆ ಇದಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಅಮ್ಮ ಡೈರಿಗೇನು ಹಾಕ್ತಾ ಇರಲಿಲ್ಲ. ಸೊ milkshake ಮಾಡಿದ್ದ ಕುಡಿದ್ವಿ. ಸೊ ಮಿಲ್ಕ್ ಶೇಕಿಗೆ ಸಕ್ಕರೆ ಮತ್ತು ಹಣ್ಣು ಹಾಲು ಹಾಕಿದ ಅಷ್ಟೇ. ಸೊ ತುಂಬ ಚೆನ್ನಾಗಾಗಿತ್ತು. ನೆಕ್ಸ್ಟ್ ನಾವು ಬಂದು ಬಸ್ ಸ್ಟಾಪಲ್ಲಿ ವೆಯ್ಟ್ ಮಾಡ್ತೇವೆ. ಇದಂತೂ ನನಗೆ ಸಿಕ್ಕಾಪಟ್ಟೆ ಬೋರಿಂಗ್ ಕೆಲಸ. 5:30ಗೆ ಬಂದು ನಾವು ಮಾಸೂರು ಬಸ್ ಸ್ಟ್ಯಾಂಡಲ್ಲಿ ನಿಂತರೆ ನಮಗೆ ಬಸ್ ಸಿಕ್ಕಿದ್ದು 6:45ಗೆ. ಅದು ನೋಡಿ ಎಷ್ಟೊಂದು ರಶ್ ಇದೆ ಅಂತಂದರೆ ಒಂದು ಸೀಟ್ ಸಿಕ್ಕಿದೆ, ಪುಣ್ಯ. ಅಮ್ಮಂಗಂತೂ ಸೀಟ್ ಕೊಡ್ಸೋದಕ್ಕೆ ಜಗಳನೇ ಮಾಡಬೇಕಾಯ್ತು. ಒಂದು ಲಾಂಗ್ ಸೀಟಲ್ಲಿ ಮಕ್ಕಳನ್ನ, ಇಬ್ಬರು ಮಕ್ಕಳನ್ನ ಕೂರಿಸ್ಕೊಂಡು ಕೂತಿದ್ದಾರೆ. ಸರೀರಿ ಅಂದರೆ ಏನು ಮಾಡಿದ್ರು ಸರಿತಾನೇ ಇಲ್ಲ.
ಹೇಳಿದ್ರೆ ನಮ್ಮ ಹತ್ರನೇ ಜಗಳಕ್ಕೆ ಬರ್ತಾರೆ, ಮಕ್ಕಳಿದ್ದಾರೆ ಅಂತ ಹೇಳ್ಬಿಟ್ಟು. ಅವ್ರ ಮಕ್ಕಳು ಇರ್ತಾರೆ, ಸೊ ನನಗೂ ಅದು ಪ್ರಾಬ್ಲಮ್ಸ್ ಅರ್ಥ ಆಗುತ್ತೆ. ಬಟ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಲ್ವ. ಸೊ ಯಾಕೆ ಅಂತಂದರೆ ನಾವೇನು ಪರ್ಮನೆಂಟ್ ಬಸ್ಸಲ್ಲೇ ಇರೋದಿಲ್ಲ ನೋಡಿ. ಸೊ ಹಂಗಾಗಿ ಅಮ್ಮಂಗೆ ಸ್ವಲ್ಪ ಜಗಳ ಮಾಡಿ ಸೀಟ್ ಕೊಡ್ಸಿದಾಯಿತು. ಅಮ್ಮ ನೀ ಕೂರು ಬಾ ಅಂತಂದರೆ ಅಮ್ಮ ನೀನು ಕೂರು ಅಂತ ನಮ್ಮಮ್ಮ. ಸೊ ಮಕ್ಕಳಿದ್ದಾರೆ, ಮಕ್ಕಳನ್ನ ಕರ್ಕೊಂಡು ಕೂತ್ಕೋ ಅಂತ ಹೇಳಿದ್ರು. ಸೊ ಹಂಗೆ ಹಿಂಗು ಮಾಡಿ ಒಟ್ಟಲ್ಲಿ ಊರು ತಲುಪಿದ್ವಿ. ಬಸ್ಸು ಸ್ವಲ್ಪ ಲೇಟಾಗಿ ಬರೋದಾಗಿದ್ದರೆ ರಿಟರ್ನ್ ನಾವು ಊರಿಗೆ ಹೋಗೋ ಪ್ಲ್ಯಾನ್ ಇತ್ತು. ಸೊ ಬಂದ ತಕ್ಷಣ ಮೈದನ ಜೊತೆ ಮಾತಾಡ್ತಾ ಕೂತಿದ್ದೆ. ಸೊ ಅವ್ರೇನು ಅಂತಂದರೆ ಮಿನಿಮಮ್ ಒಂದು 25ರಿಂದ 30 ಫೋಟೋಸ್ಗಳನ್ನ ತೆಗ್ದಿದ್ದಾರೆ. ಮಮ್ಮಿ ಅದು ಚೆನ್ನಾಗಿ ಬರ್ತಿಲ್ಲ, ಮಮ್ಮಿ ಇದು ಚೆನ್ನಾಗಿ ಬರ್ತಿಲ್ಲ ಅಂತೇಳ್ಬಿಟ್ಟು. ನನಗೆ ನೋಡಿದರೆ ನಿದ್ದೆ ಸಿಕ್ಕಾಪಟ್ಟೆ ಬರ್ತಾಯಿತ್ತು. ಆದರೂ ಕೂಡ ಅವ್ರ ಜೊತೆ ಮಾತಾಡ್ತಾ ಕೂತಿದ್ದೆ, ಯಾಕೆಂದರೆ ಸಿಗೋದೇ ಅಪರೂಪ ನೋಡಿ. ಹಾಗಾಗಿ ನನ್ನ ತಂಗಿ ಬಂದುಬಿಟ್ಟು ವಾಲ್ಪೇಪರ್ ಎಲ್ಲ ಅಂಟಿಸಿದ್ದಾಳೆ. ಸೊ ಮೆಶೋದಿಂದ ತರಿಸ್ಬಿಟ್ಟು ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಲಲ್ಲಿ ಏನಾದರೂ ಚೇಂಜಸ್ ಇದೆಯಾ ಅಂತ ಕೇಳ್ತಾ ಇದ್ಲು. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಹಾಲ್ ಮಾತ್ರ. ಎಲ್ಲ ವಾಲ್ಪೇಪರ್ನ ತಂದು ಅಂಟಿಸಿದ್ದಾಳೆ ನೋಡಿ. ಯಾರಿಗಾದ್ರೂ ಬೇಕು ಅಂದರೆ ಲಿಂಕ್ ಕೇಳಿ ಅವರ ಹತ್ರ ಕೇಳಿಬಿಟ್ಟು ಹಾಕಿಸ್ತೀನಿ. ವಾಟರ್ ಪ್ರೂಫ್ ಕೂಡ ಇದೆ ಅಂತೆ. ಸೊ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಮನೆ ಮಾತ್ರ. ನಾನು ಅಂದ್ಕೊಂಡೆ ಟೈಲ್ಸ್ ಕೂರಿಸಿದಾರ ಅಂತ ಹೇಳ್ಬಿಟ್ಟು ಹೋಗಿ ಮುಟ್ಟಿದಾಗಲೇ ಗೊತ್ತಾಗಿದ್ದು ಅದು ವಾಲ್ಪೇಪರ್ ಅಂತ ಹೇಳಿ, ಅಷ್ಟು ಚೆನ್ನಾಗಿತ್ತು. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗು. ಸೊ ಇವತ್ತು ಬೆಳಗ್ಗೆ ಬೇಗ ಇದ್ದಿದ್ದು. ಬೇಗ ಅಂತಂದರೆ ನಮ್ಮ ತಂಗಿ ಬಂದುಬಿಟ್ಟು 3 ಗಂಟೆಗೆ ಎದ್ದಿದ್ದು, ನಾನು 4 ಗಂಟೆಗೆ ಎದ್ದೆ. ಸೊ ಎದ್ಬಿಟ್ಟು ಒಬ್ಬಟ್ಟಿಗೆಲ್ಲ ರೆಡಿ ಮಾಡ್ತಾಯಿದ್ಲು. ಅಂದರೆ ನೈಟು ಹೋಳಿಗೆಗೆ ಹೂರಣ ಅದೆಲ್ಲ ರೆಡಿ ಮಾಡಿದ್ದಾಳೆ. ಸೊ ಹಿಟ್ಟು ಅದೆಲ್ಲ ಕಲಿಸ್ಕೊಂಡು ರೆಡಿ ಮಾಡ್ತಾಯಿದ್ಲು. ನನ್ನ ಆ ತಂಗಿ ಮತ್ತು ನನ್ನ ಅಕ್ಕನ ಮಗಳು ಇಬ್ಬರು ಎದ್ದಿದ್ದು. ಸೊ ಇವಳ ಹೆಸರು ಚಂದನ ಅಂತೇಳಿ ಇಬ್ಬರು ಎದ್ದಿದ್ರು. ಸೊ ಅದಾದಮೇಲೆ ನಾನು ಕೂಡ ಎದ್ದು ತಲೆ ಸ್ನಾನ ಮಾಡಿಕೊಂಡು ಒಬ್ಬರು ಒಬ್ಬಟ್ಟನ್ನ ತುಂಬಿಕೊಟ್ರು, ಒಬ್ಬರು ಒಬ್ಬಟ್ಟನ್ನ ತಟ್ಕೊಟ್ರು. ಸೊ ನಾನು ಒಬ್ಬಟ್ಟನ್ನ ಬೇಯಿಸಿದೆ. ಸೊ ಟೋಟಲಾಗಿ ಒಬ್ಬಟ್ಟನ್ನ ರೆಡಿ ಮಾಡಿ ಅನಂತರ ರಂಗೋಲಿ ಬಿಡಿಸಿಟ್ಟಿದ್ರು. ನಮ್ಮ ಅತ್ತಿಗೆಮ್ಮ ಅಥವಾ ಚಿಕ್ಕಮ್ಮ ಅಂತಲೂ ಕೂಡ ಕರಿತೀವಿ. ಸೊ ರಂಗೋಲಿ ಎಲ್ಲ ಬಿಡಿಸಿಟ್ಟಿದ್ರು. ಬಂದು ಇವ್ರ ಮಕ್ಕಳು ಬಣ್ಣನ ತುಂಬ್ತಾ ಇದ್ದಾರೆ. ಹಾಗೆ ಸ್ನೇಹಿತರೆ, ನಾನು ನಿಮಗೆ ಇವತ್ತೊಂದು ಗಿಡನ ಪರಿಚಯ ಮಾಡಿಕೊಡ್ತೀನಿ. ಎಲ್ಲರೂ ನೋಡಿ ಇರ್ತೀರ. ಇದನ್ನ ಮಲ್ಬೇರಿ ಹಣ್ಣು ಅಂತ ಕರೀತಾರೆ, ರೇಷ್ಮೆ ಹಣ್ಣು ಅಂತಲೂ ಕೂಡ ಕರೀತಾರೆ, ಹಿಪ್ಪು ನೇರಳೆ ಅಂತಲೂ ಕೂಡ ಕರೀತಾರೆ. ಈ ಹಣ್ಣು ದೊಡ್ಡ ದೊಡ್ಡ ಕಾಯಿಲೆಗೆಲ್ಲ ರಾಮಬಾಣ ಅಂತ ಹೇಳ್ತಾರೆ. ಸೊ ಇದನ್ನ ತಿಂತಾ ಬರೋದ್ರಿಂದ ಕ್ಯಾನ್ಸರ್ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಈ ಹಣ್ಣು ಹೇಗೆ ಅಂತಂದ್ರೆ ಸ್ವಲ್ಪ ಕೆಂಪಿತ್ತು ಅಂತಂದ್ರೆ ಸ್ವಲ್ಪ ಲೈಟಾಗಿ ಹುಳಿ ಬರುತ್ತೆ, ತಿನ್ನೋದಕ್ಕೆ ಹುಳಿಯಾಗಿ ಚೆನ್ನಾಗಿರುತ್ತೆ. ಕಪ್ಪಾಗಿದ್ರೆ ತುಂಬ ಚೆನ್ನಾಗಿ ಕಪ್ಪಾಗಿತ್ತು ಅಂತಂದರೆ ಹಣ್ಣು ತಿನ್ನೋದಕ್ಕೆ ತುಂಬಾ ಸಿಹಿ ಬರುತ್ತೆ. ಇದು ನಮ್ಮ ತಂಗಿ ಮನೆ ಹತ್ರನೇ ಇರೋದು. ನಾವು ಹೋದಾಗ ಯಾವಾಗಲೂ ಈ ಹಣ್ಣನ್ನ ಹರ್ಕೊಂಡು ತಿಂತಾನೆ ಇರ್ತೀನಿ. ಇವತ್ತು ನೋಡಿ ಫಸ್ಟ್ ಟೈಮ್ ನನ್ನ ಮಗಳು ಕೇಳಿ ಇಸ್ಕೊಂಡು ತಿಂತಾ ಇದ್ದಾಳೆ. ನಾನು ಹಾಗೆ ವಿಡಿಯೋ ಮಾಡ್ತಾ ಮಾಡ್ತಾ ಹಣ್ಣನ್ನ ಹರ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಬಂದೆ. ಅವಳಮ್ಮ ನನಗೆ ಹಣ್ಣು, ಈ ಹಣ್ಣಿನ ಹೆಸರು ಏನು ಅಂತೆಲ್ಲ ಕೇಳ್ತಾ ಇದ್ದಾಳೆ. ಸೊ ಮಕ್ಕಳಿಗೆ ಆ ಥರ ನಾಲೆಜ್ ಇರಬೇಕು, ಏನಾದರೂ ಗೊತ್ತಿಲ್ಲ ಅಂತಂದರೆ ಕೇಳಿ ತಿಳ್ಕೋಬೇಕು, ಸುಮ್ಮನೆ ತಿಂದು ಹೋಗೋದಲ್ಲ. ಸೊ ಅದನ್ನು ನಾವು ರೇಷ್ಮೆ ಹಣ್ಣು ಅಂತ ಹೇಳಿ ಕರಿತೀವಿ. ಸೊ ಒಳಗಡೆ ಬಂದೆ, ಹಾಗೆ ವಿಡಿಯೋ ಮಾಡ್ತಾ ನೋಡಿ ಇಷ್ಟೊಂದು ಹೋಳಿಗೆ, ಒಂದು ಸ್ವಲ್ಪ ಹಿಟ್ಟು ಮಿಕ್ಕಿತ್ತು ಅಂತ ಹೇಳಿ, ಅಂದರೆ ಕಣಕ ಮಿಕ್ಕಿತ್ತು ಅಂತ ಹೇಳಿ ಸ್ವಲ್ಪ ಅನ್ನದ ಹೋಳಿಗೆನೂ ಕೂಡ ಮಾಡ್ಕೊಂಡ್ವಿ. ಬೂಂದಿ ಇಷ್ಟೆಲ್ಲ ರೆಡಿ ಇತ್ತು. ಬೆಳಗ್ಗೆ ಬೇಗ ಎದ್ದಿದ್ದು, ಎಲ್ಲರೂ ಮಲ್ಕೊಂಡಿದ್ರು, ಜನ ತುಂಬ ಇರೋದ್ರಿಂದ ಎಲ್ಲರೂ ಮಲ್ಕೊಂಡಿದ್ರು ಅಂತ ಹೇಳಿ ಇವಾಗ ಪೂಜೆ ಮಾಡ್ತಾ ಇದ್ದಾಳೆ ಅವಳು. ಸೊ ಬೆಳಗ್ಗೆನೇ ಸ್ನಾನ ಆಗಿದ್ದು ನೋಡಿ, ಅವಾಗ ಎದ್ದು ಸ್ನಾನ ಮಾಡಿದ್ದು, ತಲೆ ಕಟ್ಕೊಂಡಿದ್ದು ಇನ್ನೂ ಸಹ ಬಿಚ್ಚಿಲ್ಲ. ನಾನು ಒಂದು ವಿಡಿಯೋ ಮಾಡ್ತಿದ್ದೀನಿ ಅಂದಿದ್ದಕ್ಕೆ ಗಂಟೆ ಅಳಗಾಡಿಸ್ತಾ ಇಲ್ಲ, ನೋಡಿ ನೋಡಿ ವಿಡಿಯೋ ಮಾಡು ಅಂತ ಹೇಳ್ಬಿಟ್ಟು. ಹಾಗೆ ಬ್ರೇಕ್ಫಾಸ್ಟ್ ಕೂಡ ರೆಡಿ ಇತ್ತು. ನಾವು ಎದ್ದು ಹೋಳಿಗೆ ಮಾಡೋ ಅಷ್ಟರಲ್ಲಿ ಅಕ್ಕ ಎದ್ಬಿಟ್ಟು ಒಳಗಡೆ ಕೆಲಸ ಮಾಡಿಕೊಂಡ್ರು. ಅಂದರೆ ತಿಂಡಿ, ಅನ್ನ, ಪಲ್ಯ ಅದಕ್ಕೆಲ್ಲ ರೆಡಿ ಮಾಡಿಕೊಂಡ್ರು. ನಾನು ಆಮೇಲೆ ಎದ್ದು ಸ್ವಲ್ಪ ಹಪ್ಪಳ, ಸಂಡಿಗೆ ಎಲ್ಲ ಕರ್ಗ ಎಲ್ಲ ಕರೆದ್ಬಿಟ್ಟು ಹೊರಗಡೆ ಬಂದೆ. ಸೊ ಬ್ರೇಕ್ಫಾಸ್ಟ್ ಆಲ್ರೆಡಿ ನೀಡ್ತಾಯಿದ್ರು, ಉಪ್ಪಿಟ್ಟು ಮಾಡಿದರು. ಸೊ ತಿನ್ಬಾ ತಿನ್ಬಾ ಅಂತೆಲ್ಲ ಕರಿತಾಯಿದ್ರು. ಬಟ್ ಹೊರಗಡೆ ಚಂದು ರಂಗೋಲಿ ಹಾಕ್ತಾಯಿದ್ಲು. ಸೊ ಹಂಗಾಗಿ ಅವರೆಲ್ಲರೂ ಬಂದಮೇಲೆ ನಾನು ತಂಗಿ ಚಂದು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ಊಟ ಎಲ್ಲ ಮುಗಿಸ್ಕೊಂಡು ರೆಡಿಯಾದೆ. ಚಂದು ಬಂದುಬಿಟ್ಟು ವೀಡಿಯೋಗೆ ಯಾವಾಗಲೂ ಫೇಸ್ ತೋರಿಸೋದೇ ಇಲ್ಲ. ಸೊ ಫೋಟೋ ತೆಗಿತಿದ್ದೀನಿ ಅಂದ್ಕೊಂಡು ಅವಳು ಫೋಸ್ ಕೊಡ್ತಾ ಇದ್ಲು. ಬಟ್ ನಾನು ವೀಡಿಯೋ ಮಾಡ್ತಿದ್ನಲ್ವ ಹೆಂಗೆ ಅಂತ ಹೇಳ್ಬಿಟ್ಟು ಹುಬ್ಬಾರಿಸ್ದೆ, ಅದಕ್ಕೆ ನಗ್ತಾ ಇದ್ದಾಳೆ. ಸೊ ಮಿನಿಮಮ್ ಅಂತಂದರೆ ಒಂದು 7-8 ಜನರಿಗೆ ಸ್ಯಾರಿ ಉಡಿಸ್ಬಿಟ್ಟು ನಾನು ರೆಡಿಯಾಗಿದ್ದೆ. ಅವಸರ ಅವಸರ ಅನ್ನೋ ಥರ ಆಯಿತು. ಇನ್ನು ನಮ್ಮ ಮೈದ್ನ ಬಂದುಬಿಟ್ಟು ಈ ಸರಿ ಗಾಡೀಲಿ ಕರ್ಕೊಂಡು ಹೋಗ್ತಿದ್ದಾರೆ. ಹೋದ ಸರಿ ನಡ್ಕೊಂಡೇ ಹೋಗಿದ್ವಿ, ಬಟ್ ಈ ಸರಿ ಗಾಡಿ ಇರೋದ್ರಿಂದ ಸೊ ಗಾಡೀಲೇ ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಿದ್ದಾರೆ. ಸೊ ಎಲ್ಲ ದೇವಸ್ಥಾನಗಳು ಹೋಗ್ಬಿಟ್ಟು ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬರೋಣ ಅಂತಬಿಟ್ಟು ಹೊರಟಿದ್ವಿ. ಈ ಥರ ಏನೋ ಹೋಗೋದಕ್ಕೆ ಚಂದ ನೋಡಿ, ಹೆಣ್ಮಕ್ಳದ್ದೇ ಒಂದು ಕಾರುಬಾರು ದರ್ಬಾರು. ಇದರಲ್ಲಿ ಗಂಡ್ಮಕ್ಳು ಅಂದರೆ ಚಿಕ್ಕ ಚಿಕ್ಕ ಮಕ್ಕಳು ಮಾತ್ರ ಇರೋದು, ಮಿಕ್ದವರೆಲ್ಲ ನಾವೇ ಇರೋದು. ಹಾಗೆ ನನ್ನ ಮಗ ಬಂದಿಲ್ಲ ಅಂತೇಳ್ಬಿಟ್ಟು ಎಲ್ಲರೂ ಕೇಳಿದ್ರು, ಯಾಕೆ ಕರ್ಕೊಂಡು ಬಂದಿಲ್ಲ ಅಂತೇಳಿ. ಅವ್ನಿಗೆ ಗೊತ್ತಲ್ವ, ಅವ್ರ ಪಪ್ಪನ ಹತ್ರ ಸೈಕಲ್ ಕೊಡಿಸ್ಕೋಬೇಕು ಅಂತಲೇ ಹೋಗಿದ್ದಾನೆ. ಸೊ ಫಸ್ಟ್ ರ್ಯಾಂಕ್ ಬಂದಿದ್ದಕ್ಕೆ. ಸೊ ಅದ್ರ ಬಗ್ಗೆ ನಾನು ನಿಮಗೆ ನಾಳೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಹಾಗೆ ವರ್ಷಕ್ಕಿಂತ ವರ್ಷ ಪ್ರತಿ ಒಂದು ಊರುಗಳಲ್ಲೂ ಅಷ್ಟೇ ಹಬ್ಬ ಜಾತ್ರೆ ಅದನ್ನೆಲ್ಲ ವಿಭಿನ್ನವಾಗಿ ಮಾಡ್ತಾರೆ. ಆದರೂ ಕೂಡ ಈ ವರ್ಷ ಸುರಹೊನ್ನೆಯಲ್ಲಿ ಜಾತ್ರೆ ನಡೀತಿದೆ ಅಂದರೆ ಹಬ್ಬ ಅಲ್ಲ ಹಬ್ಬ ಅನ್ನಬೇಕು, ಆ ರೀತಿ ಜಾತ್ರೆ ನಡೀತಾ ಇತ್ತು. ಸಿಕ್ಕಾಪಟ್ಟೆ ಕ್ರೌಡ್ರಿ, ಎಷ್ಟೊಂದು ಜನ ಅಂತೀರಾ. ಯಾಕೆ ಅಂತಂದರೆ ಈ ವರ್ಷ ಬರೀ ಲೈಟಿನ ಸರಕ್ಕೇನೆ ಸಿಕ್ಕಾಪಟ್ಟೆ ಕೊಟ್ಟಿದ್ದಾರೆ ಅಂತ ದುಡ್ಡು. ಆಮೇಲೆ ಎಲ್ಲಿ ನೋಡ್ತೀರ ಅಲ್ಲೇ ಬ್ಯಾನರ್ಗಳು, ಇಂಥವ್ರ ಮನೆ ಮುಂದೆ ಬ್ಯಾನರ್ ಇಲ್ಲ ಅಥವಾ ಇಂಥವ್ರ ಮನೇಲಿ ಬ್ಯಾನರ್ ಮಾಡಿಸೇ ಇಲ್ಲ ಅನ್ನೋ ಥರ ಇಲ್ಲ. ಪ್ರತಿಯೊಂದು ಮನೆ ಮುಂದೆ ಪ್ರತಿಯೊಂದು ಕಡೆನೂ ಪ್ರತಿಯೊಬ್ಬರದ್ದು ಬ್ಯಾನರ್ ಕೂಡ ರೆಡಿಯಾಗಿತ್ತು. ನನಗೇನೆ ನೈಟ್ ಇಳಿಯುವಾಗ ಕನ್ಫ್ಯೂಸ್ ಆಗೋಯ್ತು, ಇದೇನು ಸರ್ಕಲ್ಲ, ನಾನೇನು ಬೇರೆ ಕಡೆ ಬಂದ, ಇನ್ನು ಮುಂದೆ ಹೋಗ್ಬೇಕಾ, ಇದು ನ್ಯಾಮತಿನ ಸುರಹೊನ್ನೆ ಅನ್ನೋ ಕನ್ಫ್ಯೂಸಲ್ಲೇ ಇಳಿದ್ಬಿಟ್ಟೆ. ಸೊ ಆನಂತರ ಕಂಡಕ್ಟರ್ನ ಕೇಳಿ ಬಸ್ ಇಳಿದಿದ್ದು. ಸೊ ಇವಾಗ ಜಾತ್ರೆ ಬಗ್ಗೆ ಮಾತಾಡೋಣ. ಸೊ ಜಾತ್ರೆ ಅಂದರೆ ಕೇಳಬೇಕಾ, ಸೊ ಅದೇ ಏನೋ ಒಂಥರ ಸೆಲೆಬ್ರೇಷನ್ ಇರುತ್ತೆ. ಸೊ dolukunita ಹೋಯಿತು. ಸೊ ಅದಾದಮೇಲೆ ಹೋದ ವರ್ಷ ಕುದುರೆ ಕುಣಿತದ ಬಗ್ಗೆ ನಾನು ನಿಮಗೆ ವಿಡಿಯೋ ಮಾಡಿ ಶೇರ್ ಮಾಡಿದ್ದೆ. ಈ ವರ್ಷವೂ ಕೂಡ ಅವರೇ ಬಂದಿದ್ದರು, ಬಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ಇವತ್ತು ಸ್ವಲ್ಪ ಜಾತ್ರೆ ಹತ್ರ ಬರೋದು ನಾವು ಲೇಟ್ ಆಯಿತು. ಅಷ್ಟರಲ್ಲೇ ಅವ್ರ ಕುದುರೆ ಕುಣಿತ ಮುಗ್ದೋಗಿತ್ತು. ಅದಾದಮೇಲೆ ಶಹನಾಯಿ, I mean ವಾಲಗ್ದವರು ಅಂತ ಏನು ಕರಿತೀವಿ ನಾವು, ಅವರು ಕೂಡ ಬಂದಿದ್ರು. ತುಂಬ ಜನ ಬರ್ತಿರ್ತಾರೆ. ಸೊ ಇದೆಲ್ಲ ಜಾತ್ರೆ ಅಂದರೆ ಕಾಮನ್ ನಡೀತಾನೆ ಇರುತ್ತೆ. ಬಟ್ ಈ ವರ್ಷ ತುಂಬ ಜನ ಇದ್ರು, ನನಗೆ ಅದನ್ನ ನೋಡಿ ಆಶ್ಚರ್ಯ ಆಗಿದ್ದು. ಹೋದ ವರ್ಷ ಎಷ್ಟು ಫ್ರೀಯಾಗಿ ಬಂದು ಜಾತ್ರೆ ನೋಡ್ಕೊಂಡೋಗಿದ್ವಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಮ್ಮ ತಂಗಿ ಮನೇಲೇ ನೋಡಿ, ಹೋದ ವರ್ಷ ನಾನು ಮತ್ತು ಇನ್ನೊಬ್ರು ಯಾರೋ ಬಂದಿದ್ದಷ್ಟೇ. ಈ ವರ್ಷ ಮನೆ ತುಂಬ ಹೋಗಿದೆ, ನೈಟ್ ಎಲ್ಲೆಲ್ಲಿ ಮಲ್ಕೊಂಡ್ರು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟೊಂದು ಜನ ಬಂದಿದ್ರು. ಅದಾದಮೇಲೆ lokal bitt halige ಬಾರಿಸೋದು ಅಂತ ಹೇಳಿ ಕರಿತೇವಲ್ವ, ಸೊ ಅದಂತೂ ಅಲ್ಟಿಮೇಟ್ ಅಲ್ವಾ. ಆ ಹಲಿಗೆ ಬಾರಿಸೋದ್ರ ಮುಂದೆ ಬೇರೆ ಇನ್ನೇನು ಸೌಂಡ್ ಇದೆ, ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ಕೆಲವ್ರು ಯಾರಾದರೂ ಡ್ಯಾನ್ಸ್ ಮಾಡ್ತಾರಾ ಅಂತ ಹೇಳ್ಬಿಟ್ಟು ನೋಡಿದೆ. ಸೊ ಯಾರೂ ಡ್ಯಾನ್ಸ್ ಮಾಡಲಿಲ್ಲ. ಹಾಗೆ ಇದನ್ನು ನಾನು ಹೋದ ಸರಿ ಒಂದು ವಿಡಿಯೋದಲ್ಲೇ ಕೇಳಿದೆ, ಈ ಒಂದು ನೃತ್ಯಕ್ಕೆ ಏನಂತ ಕರೀತಾರೆ ಅಂತ ಹೇಳ್ಬಿಟ್ಟು ನಂಗೆ ಗೊತ್ತಿರಲಿಲ್ಲ. ಇವರು ಆಲ್ರೆಡಿ ಮುಗಿಸ್ಬಿಟ್ಟು ಮನೆಗೆ ಹೊರಟಿದ್ದಾರೆ. ಬಟ್ ಅವರೇ ಬಂದಿದ್ದು, ಅಂದರೆ ನಾನೇನು ದಾವಣಗೆರೆಯಲ್ಲಿ ವಿಡಿಯೋ ಮಾಡಿದ್ನು, ಸೊ ಅವರೇ ಬಂದಿದ್ದಾರೆ. ಬಟ್ ಡ್ರೆಸ್ ಕೋಡ್ ಚೇಂಜು, ಅಲ್ಲಿ ಬ್ಲೂ ಹಾಕಿದ್ರು, ಇಲ್ಲಿ ಮೆರೂನ್ ಕಲರ್ ವೇರ್ ಮಾಡಿದ್ದಾರೆ. ಸೊ ಅವರೇ ಇದ್ದಿದ್ದು ನನಗೆ ಕನ್ಫರ್ಮ್ ಇದೆ, ಯಾಕೆಂದರೆ ವಿಡಿಯೋಸ್ ಮಾಡಿದ್ನಲ್ವ, ಸೊ ಹಾಗಾಗಿ ಅವರೇ ಬಂದಿರೋದು. ಸೊ ಬಟ್ ಡ್ಯಾನ್ಸ್ನ ನಾನು ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಮುಂದೆ ಒಂದು ಕಡೆ ಎಲ್ಲೋ ಡ್ಯಾನ್ಸ್ ಮಾಡ್ತಾಯಿದ್ರು, ಅಂದರೆ ಫುಲ್ ಎಲ್ಲ ಕಡೆಗೂ ಗಂಡು ಮಕ್ಳು ಸುತ್ತರ್ದು ವಿಡಿಯೋ ಮಾಡ್ತಾಯಿದ್ರು. ಹಂಗಾಗಿ ನಾನು ಅದೇನು ವಿಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಅದಾದಮೇಲೆ ಪುರ್ವಂತರು ಬಂದಿದ್ರು. ಪುರ್ವಂತ್ರದ್ದು ಈ ವರ್ಷ ನನಗೆ ಅಷ್ಟೇ ಹಿಡಿಸ್ಲಿಲ್ಲ, ಹೋದ ವರ್ಷ ಮಾತ್ರ ಸಖತ್ತಾಗಿತ್ತು. ಯಾರೋ ಪರಮೇಶ್ವರನ್ ಒಂದು ವೇಷ ಹಾಕಿದ್ರು, ನಿಜವಾಗ್ಲೂ ಅವ್ರನ್ನ ನೋಡಿದರೆ ಪರಮೇಶ್ವರನೇನೋ ಅನ್ಬೇಕು, ಆ ಥರ ಫೀಲ್ ಇತ್ತು. ಈ ಸರಿನೂ ನಾನು ಸರ್ಚ್ ಮಾಡಿದೆ, ಬಟ್ ಯಾರೂ ಬಂದಿಲ್ಲ. ಹೋದ ಸರಿ ಪುರ್ವಂತ್ರೊಳಗಡೆ ಪರಮೇಶ್ವರನ್ ವೇಷ ಹಾಕಿದವರಿದ್ರು, ಈ ಸರಿ ಯಾರೋ ಲೋಕಲ್ ಅವರು ಅಂತ ಅನ್ಸುತ್ತೆ ಇವರು. ಸೊ ಒಂದು ಸಮಾಳದ ಕುಣಿತಕ್ಕೆ, ಸಮಾಳ ಬಾರಿಸ್ತಿರೋದಕ್ಕೆ ಡ್ಯಾನ್ಸ್ ಮಾಡ್ತಿದ್ದಾರೆ. ಅದು ಸಮಾಳದ ಸೌಂಡೇ ಆಗಿರುತ್ತೆ, ಡ್ಯಾನ್ಸ್ ಮಾಡಬೇಕು ಅಂತ ಅನ್ಸುತ್ತೆ. ಸೊ ಅದಾದಮೇಲೆ ದೇವರೆಲ್ಲ ಉತ್ಸವ ಹೊರಟಿದೆ ನೋಡಿ, ಎಷ್ಟೊಂದು ದೇವ್ರುಗಳಿದೆ. ಸೊ ನಾನು ದೂರದಿಂದನೇ ಜೂಮ್ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ಹೇಳಿದ್ನಲ್ಲ ಸಿಕ್ಕಾಪಟ್ಟೆ ಜನ ಅಂತ ಹೇಳಿ. ಹಾಗೆ ಅದ್ರ ಹಿಂದೆ pallakki ನೂ ಕೂಡ ಇದೆ, pallakki ಹಿಂದೆ ತೇರು ಹೊರಟಿದೆ. ಸೊ ತೇರು ಹೊರಡುತ್ತೆ ಅಂತಂದರೆ pallakki ಇರಲೇಬೇಕು. ಸೊ ಅಷ್ಟು ಇದು ಇದ್ದೇ ಇರುತ್ತೆ, ಅಂದರೆ ತೇರು ಇಲ್ಲದೆ pallakki ಹೊರಡೋದಿಲ್ಲ. ಸೊ pallakki ಇಲ್ಲದೆ teru ಕೂಡ ಹೊರಡೋದಿಲ್ಲ. ಅಲ್ಲೆಲ್ಲ ಜಾತ್ರೆ ಮುಗಿಸ್ಕೊಂಡು ಅದಾದಮೇಲೆ ನಾವು ಬಂದಿದ್ದು ಗಡಿ ಚೌಡಮ್ಮನ ದೇವಸ್ಥಾನಕ್ಕೆ. ಗಡಿ ಚೌಡಮ್ಮ ಅಂತಂದರೆ ನಮ್ಮ ಒಂದು ಇದನ್ನ ಕಾಯ್ತಕ್ಕಂಥವಳು, ಅಂದರೆ ಗಡಿನ ಕಾಯ್ತಕ್ಕಂಥವಳು, ವಿಶೇಷವಾದ ದೇವತೆ ಇವಳು. ನಾವು ಬರ್ತಿದ್ದಾಗಲೇ ವಿಡಿಯೋ ಮಾಡ್ತಾ ಇದ್ದೆ. ಪಾಪ ಪೂಜಾರೇ ನಮಗೆ ತುಂಬ ಸಪೋರ್ಟ್ ಮಾಡಿದ್ರು. ಫೋಟೋ ತಕ್ಕೊಳ್ಳೋರಿಗೆ, ವಿಡಿಯೋ ಮಾಡೋರಿಗೆ ಸ್ವಲ್ಪ ಜಾಗ ಬಿಡ್ರಿ, ಅವರು ಮಾಡ್ಕೊಂಡ್ಲಿ ಅಂತ ಎಲ್ಲ ಹೇಳಿ ಸಪೋರ್ಟ್ ಮಾಡಿದ್ರು. ನನಗಂತೂ ಖುಷಿ ಆಯ್ತು. ಎಲ್ಲೂ ಯಾವ ದೇವಸ್ಥಾನದಲ್ಲೂ ಕೂಡ ಇಷ್ಟೊಂದು ಸಪೋರ್ಟ್ ಮಾಡೇ ಇಲ್ಲ ಬಿಡಿ, ಇದೇ ಫಸ್ಟ್ ಟೈಮ್ ನನಗೆ ಈ ಥರ ಸಪೋರ್ಟ್ ಸಿಕ್ಕಿದ್ದು. ಸೊ ಅಲ್ಲಿ ಗಡಿ ಚೌಡಮ್ಮಂಗೆ ನಮಸ್ಕಾರ ಮಾಡಿಕೊಂಡು ಅದ್ರ ನೆಕ್ಸ್ಟ್ ನಾವು ಹೊರಟಿದ್ದು ಕರಿಯಮ್ಮ ದೇವಿ ದೇವಸ್ಥಾನಕ್ಕೆ. ನನ್ನ ಮಗಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟಿದೆ. ಅವ್ರ ಅಣ್ಣ ಕೈ ಹಿಡ್ಕೊಂಡು ಓಡಾಡ್ತಿದ್ದಾನೆ. ಆ ಕಡೆ ಈ ಕಡೆ ಜಾತ್ರೆ ನೋಡಿಕೊಂಡು ಫುಲ್ ಖುಷಿ ಖುಷಿಯಿಂದ ಹೊರಟಿದ್ಲು. ಇಬ್ರದ್ದು ಸೇಮ್ ಅನ್ನೋ ಥರನೇ ಡ್ರೆಸ್ ಹಾಕಿದ್ವಿ. ಎಲ್ಲೇ ಅವ್ರು ಹೋಗ್ತಾರೆ, ಯಾವುದೋ ಒಂದು ಫಂಕ್ಷನಲ್ಲಿ ಅವರಿಬ್ರು ಇರ್ತಾರೆ ಅಂದರೆ ಆದಷ್ಟು ಅವ್ರಿಗೆ ಸೇಮ್ ಅನ್ನೋ ಥರ ಡ್ರೆಸ್ಸಸ್ ಸಿಗ್ತಿರತ್ತೆ, ಅದೇನೋ ಗೊತ್ತಿಲ್ಲ.
ಸೊ ಇಬ್ಬರು ಸೇಮ್ ಅನ್ನೋ ಥರನೇ ಡ್ರೆಸ್ ಹಾಕಿದ್ರು. ಎಲ್ಲರೂ ಅವ್ರಿಗೆ ದೃಷ್ಟಿ ಬಿಡ್ತಾಯಿದ್ರು, ಒಂದೇ ಥರ ಕಾಣ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಅಕ್ಕ ತಂಗಿಂದ್ರೆ ಒಂದೇ ಥರನೇ ಕಾಣಬೇಕಲ್ವ. ಸೊ ಒಳಗಡೆ ಕರಿಯಮ್ಮ ದೇವಿ ದರ್ಶನ ಮಾಡಿಕೊಂಡು ಹೊರಗಡೆ ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಹೋದ ವರ್ಷ ಕರಿಯಮ್ಮ ದೇವಿನ ನಾನು ಈ ಮರದೊಳಗಡೆ ತೋರಿಸಿದ್ದೆ. ಅಲ್ಲಿ ನೆಲೆಸಿತ್ತು ಅನ್ನೋ ಅಥವಾ ಉದ್ಭವ ಆಗಿತ್ತೋ ಗೊತ್ತಿಲ್ಲ. ಈ ಸರಿ ಆ ಮರನ ಕಡ್ದಾಕಿದ್ದಾರೆ. ಹೋದ ವರ್ಷ ಅಂತ ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನನಗೆ ಅಷ್ಟು ಪ್ಲೇಸಲ್ಲಿ ಅದೊಂದು ತುಂಬ ಇಷ್ಟ ಆಗಿತ್ತು. ಸೊ ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸೊ ಊರಿಗೆ ವಾಪಸ್ ಹೊರಟಿದ್ದೀವಿ. ಊರಿಗೆ ವಾಪಸ್ ಹೋಗ್ತಿರೋದಕ್ಕೆ ಮಾವಂಗೆ ಸಿಟ್ಟು ಬೇರೆ ಬಂದಿತ್ತು. ಸೊ ಅದರಲ್ಲೂ ಕೂಡ ನಾನೇನೋ ವಿಡಿಯೋ ಮಾಡಿ ನಗಿಸ್ಕೊಂಡು ಒಂದು ಫೋಟೋ ಎಲ್ಲ ತಕ್ಕೊಂಡು ವಿಡಿಯೋ ಮಾಡಿಕೊಂಡೆ. ಹೋಗೋದು ಬೇಡ ಅಂತ ಅವರು, ಬಟ್ ನಾನು ಊರಿಗೆ ಹೋಗಬೇಕಿತ್ತು. ಸೊ ನಂದು ಪೀರಿಯಡ್ ಡೇಟ್ ಹತ್ತಿರ ಇರೋದ್ರಿಂದ ಸೊ ದೇವ್ರ ಕಾರ್ಯಗಳಲ್ಲೆಲ್ಲ ನನಗೆ ಇರೋಕ್ಕೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಹೊರಟೆ. ಅವ್ರಿಗೆ ಅದೆಲ್ಲ ಹೇಳೋಕ್ಕಾಗಲ್ಲ. ಸೊ ಇಲ್ಲ ನಾನು ಹೋಗಲೇಬೇಕು ಅಂತ ಹೇಳ್ಬಿಟ್ಟು ಬಂದಿದ್ದು. ಸೊ ಬಂದು ಹಿರೇಕೆರೂರು ಡೈರೆಕ್ಟ್ ಬಸ್ ಸಿಕ್ತು ನಮಗೆ ಹೊನ್ನಾಳಿಯಿಂದ. ಹಿರೇಕೆರೂರಿಗೆ ಬಂದು ಸಿಕ್ಕಾಪಟ್ಟೆ ತಲೆನೋವ್ತಾ ಇತ್ತು. ಅಂದರೆ ನೈಟ್ ಅಷ್ಟು ಚೆನ್ನಾಗಿ ನಿದ್ದೆ ಅನ್ನಲ್ಲ ನೋಡಿ. ಹಾಗಾಗಿ ಸ್ವಲ್ಪ ಟೀ ಕುಡ್ಕೊಂಡು ಬಿಸಿ ಬಿಸಿ ಬಜ್ಜಿ ರೆಡಿ ಆಗ್ತಿತ್ತು. ಬಜ್ಜಿ ತಿನ್ಕೊಂಡು ಮತ್ತೆ ನಮ್ಮ ಊರಿಗೆ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಸೊ ಹೋಗುವಾಗ ನಮಗೆ ಬಸ್ಸಲ್ಲಿ ಒಂದು ಕ್ಯೂಟ್ ಬೇಬಿ ಪರಿಚಯ ಆದ್ಲು. ಸೊ ಬೇಬಿದು ತುಂಬ ಮಾತುಕತೆ ನಡೀತಾ ಇತ್ತು. ಅವಳಿಗೆ ನೋಡಿದರೆ ಮಾತಾಡೋಕ್ಕೆ ಬರಲ್ಲ, ತೊದಲಾ ಬದಲ ಮಾತು. ಅದು ಕೇಳೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ, ನಿನ್ನ ಹೆಸರೇನೆ ಅಂತಂದರೆ ತಿಲಿ, ನನ್ನ ಹೆಸರು ತಿಲಿ ಅಂತಿದ್ಲು. ಸೊ ನಿಜವಾಗ್ಲೂ ಅವಳ ಹೆಸರು ಏನು ಅಂತ ನನಗೆ ಗೊತ್ತಾಗಲಿಲ್ಲ. ಅವರಿಬ್ಬರು ತುಂಬ ಚೆನ್ನಾಗಿ ಮಾತಾಡ್ಕೊಳ್ತಾ ಇದ್ರು. ಅದೊಂಥರ ನೋಡೋದಕ್ಕೆ ನನಗೂ ಏನೋ ಖುಷಿ, ತೊದಲ ಬದಲ ಮಾತಾಡ್ತಾರಲ್ವ, ಆ ಮಾತು ಕೇಳೋದಕ್ಕೇ ಒಂದು ಚಂದ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you for the watching. Love you all. Take care. Bye.